ನಗರದ ಮಧ್ಯಭಾಗದಲ್ಲಿರುವ ಕಟ್ಟಿನಕೆರೆ ಮಾರುಕಟ್ಟೆಯ ಒಳಭಾಗದಲ್ಲಿ ಯುಜಿಡಿ ಸಮಸ್ಯೆ ವಿಪರೀತವಾಗಿದ್ದು, ಇದರಿಂದ ಸಾರ್ವಜನಿಕರು ಹಾಗೂ ಅಂಗಡಿ ವ್ಯಾಪಾರಸ್ಥರು ದಿನವಿಡೀ ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಮಾರುಕಟ್ಟೆಯಲ್ಲಿ ವ್ಯಾಪಾರಸ್ಥರು ಆರೋಪಿಸಿದರು. ಈ ಸಂಬಂಧ ಮಾತನಾಡಿದ ಸ್ಥಳೀಯರು, ಈ ಮಾರುಕಟ್ಟೆ ನಗರದ ಹೃದಯ ಭಾಗದಲ್ಲಿದ್ದು ಇಲ್ಲಿ ದಿನನಿತ್ಯ ಸಾವಿರಾರು ಮಂದಿ ಓಡಾಟ ನಡೆಸುತ್ತಿರುತ್ತಾರೆ. ಆದರೆ ಈ ಭಾಗದಲ್ಲಿ ಯುಜಿಡಿ ಮ್ಯಾನ್ಯುವಲ್ ತುಂಬಿ ತುಳುಕಿ ರಸ್ತೆಯಲ್ಲಿ ಹರಿದು ಹೋಗುತ್ತಿದೆ. ಈ ಸಂಬಂಧ ನಗರಸಭೆ ಅವರಿಗೂ ತಿಳಿಸಲಾಗಿದ್ದು, ಅವರು ಅವರ ಕೆಲಸವನ್ನ ಮಾಡುತ್ತಿದ್ದಾರೆ. ಆದರೆ ಈ ಸಮಸ್ಯೆಗೆ ಮೂಲ ಕಾರಣ ಕೆಎಸ್ಆರ್ಟಿಸಿ ಶೌಚಾಲಯದಿಂದ ಮಾರುಕಟ್ಟೆ ಕಡೆಗೆ ಒಂದು ಪೈಪ್ಲೈನ್ ಹಾದು ಹೋಗಿದ್ದು, ಅದರಲ್ಲಿ ಬರುವ ಬೇಡದ ವಸ್ತುಗಳಿಂದ ಈ ಸಮಸ್ಯೆ ಉದ್ಭವವಾಗಿದೆ. ಅಲ್ಲದೆ ಮಾರುಕಟ್ಟೆಯಲ್ಲಿ ಕಸದ ಸಮಸ್ಯೆ ಅತಿ ಹೆಚ್ಚಾಗಿದ್ದು, ಕಳೆದ ಬಾರಿ ಡೆಂಗ್ಯೂ ಸಮಯದಲ್ಲಿ ಶಾಸಕರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆ ಅದನ್ನು ಸ್ವಚ್ಛ ಮಾಡಿದ್ರು. ಅದಾದ ನಂತರ ಇತ್ತ ಯಾರೂ ಗಮನ ಹರಿಸುತ್ತಿಲ್ಲ. ಆದ್ದರಿಂದ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಸಮಸ್ಯೆಗಳಿಗೆ ಮುಕ್ತಿ ದೊರಕಿಸಿಕೊಡಿ ಎಂದು ಮನವಿ ಮಾಡಿದರು.
ನಾವು Bhagwan cafe, Bhagwan building, Devaraja Urs market Bhagwan ಬಿಲ್ಡಿಂಗಲ್ಲಿದೆ.
ದಾಖಲಾತಿ ತೋರಿಸಿ
ಅದು ನಮ್ಮ KSDC ಅವರಿಗೆ 1919ನೇ ಇಸ್ವಿಯಿಂದಲೂ ನಾವು ಇದು ಮನವಿ ಮಾಡ್ತಾ ಇದ್ದೀವಿ, ಅವ್ರು ರಿಪೇರಿ ಮಾಡಿಕೊಡಿ, ಅಂಗಡಿ ಒಳಗಡೆ ನೀರು ತುಂಬ್ತಿದೆ ಅಂತ. ಅವರು ಸಹ ನಮ್ಮ ಬಗ್ಗೆ ಒಂದು ಸ್ವಲ್ಪನೂ ಯೋಚನೆ ಇಲ್ಲದೆ ಹೋದಾಗೆಲ್ಲ ಒಳಗೂ ಬಿಡೋದಿಲ್ಲ, ಬಂದು ನೋಡೋದಿಲ್ಲ, ಈ ರಿಪೇರಿನೂ ಮಾಡ್ಸಲ್ಲ. ಬರೇ ಸೈನ್ ಹಾಕಿ ಮಾಡಿ ಕೊಡ್ತಾರೆ, ಮಾಡಿಸ್ತೀವಿ ಅಂತ ಏನೂ ಮಾಡಿಲ್ಲ. ಇವತ್ತು ಸಹ ನಾವು ಅಲ್ಲಿ ಕೆಳಗಡೆ 4 ವರ್ಷದಿಂದ ನಾವು ಅದಕ್ಕೆ ಬಾಡಿಗೆ ಕೊಡ್ದೇನೆ ನೀರು ಎತ್ತಾಕಿ ಎತ್ತಾಕಿ ಸಾಕಾಗಿದೆ. ದಯವಿಟ್ಟು ಇದು ಎಲ್ಲರೂ ಕಸ ತುಂಬಿ ಕಾಯಿಲೆಗಳಂತೂ ಸಿಕ್ಕಾಪಟ್ಟೆ ಆಗಿದೆ.
ನೋಡಿ ಇಲ್ಲಿ ಅವರಿಗೆ ಮನವಿ ಕೊಟ್ಟಿರೋದು ಪೂರ್ತಿ ಇದೆ ನೋಡಿ. ಎಷ್ಟನೇ ಹಾಂ
19 ಇದು ನೋಡಿ, 19.
ನೋಡಿ ಇಲ್ಲಿ
ಆಮೇಲೆ ನೋಡಿ ಇಲ್ಲಿ ಇದೆ, ಇಲ್ಲಿ ಕೊಡಿ ಸಂಜೆ ಇಲ್ಲಿ DC ಇದು 18 21ರಲ್ಲೂ ಕೊಟ್ಟಾಗಿದೆ.
KSRTC
ಆಮೇಲೆ ಲಾಯರ್ ನೋಟಿಸು ಅಡ್ವೊಕೇಟ್ ನೋಟಿಸು ಲಾಯರ್ ನೋಟಿಸು ಕೊಟ್ಟಿದ್ದೇವೆ. ಸರಿಯಾಗಿ ಕಂದಾಯನೂ ಕಟ್ತಾ ಇದ್ದೀವಿ ನಾವು. ಲಾಯರ್ ನೋಟಿಸು ಕೊಟ್ಟಾಗಿದೆ.
ನೋಡಿ ಇಲ್ಲಿ,
ನೋಡಿ ಇಲ್ಲಿ ಈ ಥರ ಉತ್ತರ ಕೊಟ್ಬಿಡ್ತಾರೆ,
ಇಲ್ಲಿ ನೋಡಿ ಇಲ್ಲಿ ಇದನ್ನ ಫೋಟೋ ಸಮೇತ ಅವರಿಗೆ ತಗೊಂಡೋಗಿ ತೋರಿಸಿದ್ವಿ.
ಈ ಥರ ಉತ್ತರ ಕೊಡ್ತಾರೆ. ಈ ಫೋಟೋ ಸಮೇತ
ಇದೆಲ್ಲ ದಾಖಲಾತಿ ನಮ್ಮ ಹತ್ರ ಎಲ್ಲ ಇದೆ. ಅವ್ರಿಗೆ ತೋರಿಸಿರೋದಕ್ಕೆ ಡೇಟು ಇದೆ ನೋಡಿ, ಇಲ್ಲಿ ಟೈಮಿಂಗ್ಸು ಇದೆ ಪೂರ್ತಿ ಎಲ್ಲ.
ಡೇಟು ಇದೆ, ಡೇಟು ಇದೆ, ಇದು ಇದೆ, ಟೈಮು ಇದೆ.
ಏನಂತ ಹೇಳ್ತಾರೆ?
ಹಾಂ, ಏನೂ ಹೇಳೋದಿಲ್ಲ.
ಏನಂತ ಹೇಳ್ತಾರೆ ನೀವು ಹೋಗಿ ಹೇಳಿದಾಗ?
ಬರ್ತಾರೆ, 4 ಜನ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ ಅಷ್ಟೇನೆ. 4 ಜನ ಬರ್ತಾರೆ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ, ಹೋಗ್ತಾರೆ. ಮತ್ತೆ ಫೋನ್ ಮಾಡಿದ್ರೆ ಎತ್ತೋದೇ ಇಲ್ಲ.
ನಮ್ಮ UGD ಮಧ್ಯ ರಸ್ತೆಯಲ್ಲಿದೆ, ಮೇನ್ ರೋಡಲ್ಲಿದೆ. ಈ ಮ್ಯಾನ್ ಹೋಲ್ ಹೇಗಿದೆ ಅಂದರೆ ಪ್ರತಿದಿನ ಅದು ತುಂಬಿ ತುಳುಕಿ ಹರಿದೋಗ್ತಾ ಇರುತ್ತೆ. ಆ ಹರಿದೋಗ ಇದು ಹೇಗಿದೆ ಅಂತ ಅಂದರೆ ಅಲ್ಲಿ ಅದ್ರ ಮೇಲ್ಗಡೆ ಜನಗಳು ಓಡಾಡುವಾಗ ಕಕ್ಕಸ್ ಮೇಲೆ ಓಡಾಡೋ ಪರಿಸ್ಥಿತಿ ಬಂದಿದೆ. ಅದ್ರ ಬಗ್ಗೆ ನಾವು ನಗರಸಭೆಯವರಿಗೆ ಮತ್ತೆ ಮಾಹಿತಿ ಕೊಟ್ಟಿದ್ವಿ. ನಗರಸಭೆಯವರು ಬರ್ತಾ ಇದ್ದಾರೆ ಪಾಪ. UGD clean ಮಾಡೋರು ಬಂದು ಪ್ರತಿದಿನ ಅದಕ್ಕೆ ಪೈಪ್ ಹಾಕಿ ಸರಳಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದು ಏನು ರೆಡಿ ಮಾಡಿದ್ರು ಅದು ಮುಂದಕ್ಕೆ ಹೋಗ್ತಾ ಇಲ್ಲ. ಅವರು ಹೇಳೋ ಪ್ರಕಾರ ಅಲ್ಲಿ ಮುಂದೆ ಬ್ಲಾಕ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೇನಾಗಿದೆ, ಕಟ್ಟಿನಕೆರೆ ಮಾರ್ಕೆಟಲ್ಲಿ ಮೊದಲು ನಮಗೆ ಈ ಥರ ಸಮಸ್ಯೆ ಇರಲಿಲ್ಲ. ಯಾವಾಗ KSRTC ಅವರು ಇದೊಂದು ಲೈನ್ ಕೊಟ್ಟಿದ್ದಾರೆ ನೋಡಿ, ಈ ಕಡೆ ಒಂದು ಲೈನ್ ಹೊಸದಾಗಿ ಬಸ್ ಸ್ಟ್ಯಾಂಡ್ ಲೈನಿಂದ ಅವರು ಅಲ್ಲಿಯ ಶೌಚಾಲಯದ ಲೈನ್ನ ಈ ಮಾರ್ಕೆಟ್ ಒಳಗಡೆ UGD ಲೈನಿಗೆ ಕನೆಕ್ಷನ್ ಕೊಟ್ಟ ಮೇಲೆ ಅಲ್ಲಿ ಬರೋಂಥ ಕಸ ಕಡ್ಡಿ ಮತ್ತು ಸ್ಯಾನಿಟರಿ ಪ್ಯಾಡಿಂದ ಹಿಡಿದು ಅನ್ಯೂಸ್ಡ್ ವಸ್ತುಗಳು, ಬಟ್ಟೆಗಳು ಎಲ್ಲ ಈ ಸಿಂಕ್ ಒಳಗೆ ಬಂದು ಸೇರ್ಕೊಂತ ಇದೆ ಚೇಂಬರ್ ಒಳಗಡೆ.
KSRTC
ಆ ಕ್ಲೀನ್ ಮಾಡಕ್
ಮೂಲ ಕಾರಣ KSRTC ಅವರು. ಏಕೆಂದರೆ KSRTCದು ಬಸ್ ಸ್ಟ್ಯಾಂಡಲ್ಲಿ ಏನಿದೆ ಅದು ಶೌಚಾಲಯದ್ದು, ಅದು ಪೂರ್ತಿ ಹೋಗುತ್ತೆ. ಅದು ಎಷ್ಟು ಬರುತ್ತೆ ಅಂತ ಅವ್ರಿಗೆ ಗೊತ್ತಿದೆ, ಅವ್ರ ಗಮನದಲ್ಲಿದೆ.
ಸಣ್ಣ ಪೈಪಿ
ಆದರೂ ಅದ್ರ ಪೈಪನ್ನು ಸಣ್ಣ ಪೈಪ್ಗಳು ಹಾಕ್ಬಿಟ್ಟು ಅದನ್ನು ಮಾರ್ಕೆಟ್ ಒಳಗಡೆ ಕನೆಕ್ಟ್ ಮಾಡೋರು. ಅದು ಇದು KSRTC ಅವ್ರದ್ದು, ಅವ್ರ ಮೇನ್ ಅವರೇ ಮಾಡಿಸ್ಕೊಡ್ಬೇಕು ಇದನ್ನು.
ಹ್ಞೂ. ಎಷ್ಟು ದಿವಸ ಆಯಿತು ಇದೆಲ್ಲ ಆಗಿ?
ಸರ್, ಇದು ಅವಾಗವಾಗ ಆಯ್ತಾನೆ ಇರುತ್ತೆ. ನಾವು ತುಂಬ ಸಲ ಹೇಳಿದ್ದೀವಿ.
ಹಾಂ.
ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದನ್ನು ಹೇಳಿ ಅವ್ರಿಗೆ ಎಷ್ಟು ಸಲ ಹೇಳಿದ್ದೀವಿ, ಎಷ್ಟು ಸಲ ಮನವಿ ಮಾಡಿದ್ದೀವಿ. ಅವ್ರು ಇಲ್ಲಿವರೆಗೂ ಶಾಸಕರನ್ನೇ ಕರೆಸಿ ಎಲ್ಲ ಹೇಳಿದ್ವಿ. ಪಾಪ ಅವರು ಹೇಳಿದ್ದಾರೆ. ಇವತ್ತವರೆಗೂ ಒಂದು ದಿವಸ ಗಮನ ಹರಿಸಿಲ್ಲ. ಆ ಡೆಂಗ್ಯೂ ಇದ್ದಾಗ ಒಂದ್ಸಲಿ ನಾವೆಲ್ಲ ಗಲಾಟೆ ಮಾಡಿಬಿಟ್ಟು ಅವಾಗ ಒಂದು ಸ್ವಲ್ಪ ಸುಮ್ಮನೆ ಏನೋ ನಾಮಕಾವಸ್ಥೆಗೆ ಮೊದಲನೇ ದಿವಸ ಒಂದು ದಿವಸ ಕ್ಲೀನ್ ಮಾಡಿಸೋದ್ರು, ಆಮೇಲೆ ಯಥಾಸ್ಥಿತಿ.
ಬರೀ ಬಾಡಿಗೆ ದುಡ್ಡು ತಗೊಂತ ಇದಾರೆ.
ಈಗ ನೀವು ಅಲ್ಲಿ ನೋಡಿರ್ಬೋದು ಎಷ್ಟು ತುಂಬಿದೆ ಅಂತ. ಈಗ ನಾವೇನಾದ್ರು ಇದೇ ರೀತಿ ಏನಾದ್ರು KSRTCದು ಏನಾದ್ರು ಮುಂದುವರೆದ್ರೆ KSR.